ಆ, ಘಾಗ್ರಾ.
ಘಾರ್ಗ ಘಾರ್ಗ.
ಗಾರ್ಗ.
ಘಾರ್ಗ.
ಘಾರ್ಗ.
ಅದೊಂದು ತುಂಬ ಪ್ರಾಬ್ಲಮ್ ಇದೆ ಜನಕ್ಕೆ.
ಹೌದಲ್ಲ? ಹೌದು. ಘ ಘ.
ಘಾರ್ಗ, ಘ.
ಘಾರ್ಗ.
ದೊಡ್ಡ ಘ.
ಒಂದು ತುಂಬ ವರ್ಷಗಳ ನಂತರ ನಾನು ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾ ನೋಡ್ತಾ ಇದ್ದೀನಿ. ಯೂಶಲಿ ಮನೇಲೇ ಕೂತ್ಕೊಂಡು ನೋಡುವಂಥ ಅಭ್ಯಾಸ ಆಗ್ಬಿಟ್ಟಿದೆ ಈಗ ಸಿನಿಮಾಗಳನ್ನ. ಆದರೆ ಇವತ್ತು ಒಂದು ಒಳ್ಳೆ ಅದ್ಭುತವಾದ ಒಂದು ಒಳ್ಳೆ ಸಿನಿಮಾ, ಒಂದು experience of a thrilling movie ಅನ್ಬೇಕು. ಆ, ಅಶ್ವಿನಿ ರಾಮ್ ಪ್ರಸಾದ್ ಪ್ರೊಡಕ್ಷನ್ ನನಗೆ ಹೊಸ್ತಲ್ಲ, ಯಾಕಂದರೆ ನಾವು ಆಲ್ರೆಡಿ ಜೋಗಿ ಮಾಡಿ ಆಗಿದೆ. ಸೊ ಮತ್ತೆ ಅಶ್ವಿನಿ ರಾಮ್ ಪ್ರಸಾದ್ ಅವರು ಅವರ ಮಗನ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. D O P, re recording, ಆಮೇಲೆ ನಮ್ಮ ಕನ್ನಡ ಕಲಾವಿದರು ಎಲ್ಲರೂ, ಎಲ್ಲ ಕಲಾವಿದರು ತುಂಬ ನೀಟಾಗಿ ಅವ್ರು ಕೊಟ್ಟಿರೋ ಕೆಲಸನ ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಹೀರೋನ ಇನ್ನೂ ಸ್ವಲ್ಪ ಬಳಸ್ಕೋಬೋದಾಗಿತ್ತು, ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಇನ್ನೂ ಇನ್ನೂ ಬಳಸ್ಕೋಬೋದಾಗಿತ್ತು.
ಓಕೆ, ಅದೇ ಅದೇ ಬೇಕಾಗಿರೋದಪ್ಪ.
But yes, it's gonna be continued ಆಗಿರೋದ್ರಿಂದ so we can expect more and more. ಸಿನಿಮಾದಲ್ಲಿ ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ. ಆ, ಮರೀದೆ ಹೇಳ್ಬೇಕಾಗಿರೋ ವಿಷಯ ಏನಂದರೆ, ನನ್ನ ಸ್ನೇಹಿತ ಅರುಣ, ಮಿತ್ರ ಅವಿನಾಶ್ ತುಂಬ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. So it's a wonderful movie, a good experience, a good thrilling experience. ಎಲ್ಲರೂ ಈ ಸಿನಿಮಾನ ಒಂದ್ಸಲ ನೋಡಿ ಒಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು. Especially the re recording and the D O P and the direction, screenplay, it's really good, extraordinary. Thank you, ನಮಸ್ಕಾರ.
ಏನಣ್ಣ, ಕಾಯಿನ್ ಹಾಕ್ದ, ಮೈಕ್ ಹಾಕ್ದ? ಎಸ್, ಎಲ್ರಿಗೂ ನಮಸ್ತೆ. ಆ, ಘಾರ್ಗ ಸಿನಿಮಾ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾವು ಟ್ರೇಲರ್ ನೋಡಬೇಕಾದ್ರೆ ಒಂಥರ ಫೀಲ್ ಇತ್ತು, ಬಟ್ ಇದು ಹಾರರ್ ಎಫೆಕ್ಟ್ ಇದೆ, ಸಮಥಿಂಗ್ ಲೈಕ್ ಮಿಸ್ಟ್ರಿ ಥ್ರಿಲ್ಲರ್, ತುಂಬ ತುಂಬ ಎಲಿಮೆಂಟ್ಸ್ಗಳಿದೆ ಸಿನಿಮಾದಲ್ಲಿ. ತುಂಬ ಖುಷಿ ಆಯಿತು ಸಿನಿಮಾ ನೋಡಿ. ಎಕ್ಸ್ಟ್ರೀಮ್ಲಿ ಹ್ಯಾಪಿ ಕನ್ನಡದಲ್ಲಿ ಈ ಥರ ಒಂದಷ್ಟು ಸಿನಿಮಾಗಳು ಬರ್ತಾ ಇದ್ದಾವೆ ಅಂತ ಹೇಳಿ. So waiting for part two. From ಮ್ಯೂಸಿಕ್ಕಿಂದ ಹಿಡಿದು ಕ್ಯಾಮ್ರಾ ವರ್ಕ್ ವರ್ಗು ಎಲ್ಲರೂ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಹಾಗೆ ಆ, ನಮ್ಮ ಫೇವ್ರೇಟ್ ಅರುಣ್ ಸಾಗರ್ ಸರ್ ಇದ್ದಾರೆ ಈ ಸಿನಿಮಾದಲ್ಲಿ. ಒಳ್ಳೆ ಸ್ಟಾರ್ ಕಾಸ್ಟ್ ಇದೆ ಸಿನಿಮಾದಲ್ಲಿ. ನಮ್ಮ ಅರುಣ್ ಸಾಗರ್ ಸರು, ಸಾಯಿ ಕುಮಾರ್ ಸರು, ಹಾಗೆ ಸಾಕಷ್ಟು ಲೈಕ್ ಮಿತ್ರಾ ಸರ್ ಎಲ್ಲರೂ ಇದ್ದಾರೆ. ಸೊ ದಯಮಾಡಿ ಕನ್ನಡ ಸಿನಿಮಾವನ್ನ ಥಿಯೇಟರ್ಗೆ ಬಂದು ನೋಡಿ. Thank you.
ಘಾರ್ಗ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಬಂದಿರತಕ್ಕಂಥ ಅಶ್ವಿನಿ ರಾಮ್ ಪ್ರಸಾದ್ ಅವರ ಪಿಕ್ಚರು ಜೋಗಿ ಪ್ರೇಮನ ಹವಾ ಥರದ್ದೇ ಒಂದು ಎಕ್ಸ್ಟ್ರಾರ್ಡಿನರಿ ಸೈನ್ಸ್ ಫಿಕ್ಷನ್ ಮಿಸ್ಟ್ರಿ. ಆ ಸೌಂಡ್ ಎಫೆಕ್ಟ್ಸ್ ಇದೆಯಲ್ಲ, that's new to Kannada industry. The D T S is new to Kannada industry. Many many congratulations to Shashi. Amazing. ಅವರು ಓದ್ಕೊಂಡಿರೋದಕ್ಕೂ ಅವ್ರ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಮಾಡಿರೋ ಕೆಲಸಕ್ಕೂ ಎಲ್ಲವೂ ಪರ್ದೆ ಮೇಲೆ ಕಾಣ್ತಾ ಇದೆ. ಆ, ಅದು ಶಶಿಯ ಒಂದು ಡೈರೆಕ್ಷನ್ ಸ್ಕಿಲ್ಸ್. ಆ್ಯಂಡ್ Ashwini Ram Prasad production ಗೊತ್ತಿದೆ ನಿಮ್ಗೆ ಹೇಗಿದೆ ಅಂತ. It's all grandeur and larger. So wish Gharga team very very all the best. Two zero two ಸಿಕ್ಸ್ಗೆ ಒಂದು ಬ್ಲಾಕ್ ಬಸ್ಟರ್ ಮೂವಿಯನ್ನು ಕೊಟ್ಟಿದ್ದಾರೆ. Many congratulation Shashi. I don't where Shashi is. ತುಂಬ ಚೆನ್ನಾಗಿದೆ movie. Different concept, how a treasure hunt is been done. That's the whole story. You should actually watch this movie. ತುಂಬ ಚೆನ್ನಾಗಿದೆ. Thank you very much.